ಮಾಮೂಲು.
DYSP ಬೇರೆ ರೀ? ಹ್ಞೂ ರೀ.
ಹಾಂ ರೀ, CPI ಬಂದ್ರೆ PSI CPI ತೊಗೊತಾರೆ.
CPI ಬೈದು ಎಷ್ಟು ತಿಂಗಳ ಒಂದು 10,000 15,000 ಕೊಡ್ಬೋದಲ್ಲ ಸರ್?
ಇಲ್ಲ ರೀ, ಒಂದು ಅದು ಟೋಟಲ್ 23,000 ರೂಪಾಯಿ ಐತೆ ನೋಡಿರಿ ನಿಮ್ಮ ನರಗುಂದ ಮತ್ತು ಇದನ್ನ ಕೂಡಿ ರೋಣ ಕೂಡಿ.
ನರಗುಂದ ರೋಣ ಕೂಡಿ ಎಲ್ಲ CPI DYSP ಎಲ್ಲರೂ ಬಂದು ಸರ್.
25,000 ರೂಪಾಯಿ ಐತೆ ನೋಡಿರಿ ಎಲ್ಲ ಕೂಡಿ.
ತಹಸೀಲ್ದಾರ್ ಸರ್ ಅವರು ಬೇರೆ ಅನ್ರಿ?
ತಹಶೀಲ್ದಾರ್ ಅದು ಏನೈತೆ ನನಗೆ ಗೊತ್ತಿಲ್ಲ ರೀ, ಒಟ್ಟು ನಾ PSI CPI ಹೇಳ್ತೇನೆ ನಾನು.
ಹಾಂ ಹಾಂ ಹಾಂ.
ಹಾಂ, ಆಮೇಲೆ ಇಲ್ಲಿ 11,000 ರೂಪಾಯಿ ನವಲ್ಗುಂದಕ್ಕೆ ಐತಿ ರೀ.
ಮತ್ತು ಹಿಂಗಾದ್ರೆ ಲಾಭ ಹೆಂಗಾಗತ್ತೆ ರೀ ಸರ್? ಅಲ್ಲಿ ಅಲ್ಲಿ ನವಲಗುಂದ, ಇಲ್ಲಿ ರೋಣ, ನರಗುಂದ ಅಷ್ಟು ಕೊಟ್ಟು
ಎರಡು ಎರಡು ಮೂರು ಮೂರು ಟ್ರಿಪ್ ಹೊಡಿತಾರಲ್ಲ ರೀ, ಎರಡು ಎರಡು ಮೂರು ಮೂರು ಟ್ರಿಪ್.
ಅಲ್ಲ, ಎರಡು ಎರಡು ಮೂರು ಟ್ರಿಪ್ ಹೊಡೆದ್ರೆ ಭಾಳ ಅಂದ್ರೆ ಎಷ್ಟು, ಒಂದು 10,000 15,000 ಸಿಗ್ಬೋದು ಸರ.
ಇಲ್ಲ, ಎರಡು ಮೂರು ಟ್ರಿಪ್ ಹೊಡೆದ್ರೆ ಭಾಳ ಅಂದ್ರೆ 6ರಿಂದ 7 ಸಾವಿರ ರೂಪಾಯಿ ಐತಿ.
ಮತ್ತು 6-7 ಸಾವಿರ ಉಳಿತೈತೆ ಅಂದ್ರೆ ಮತ್ತು ಡ್ರೈವರ್ ಪಗಾರ, ಗಾಡಿ ಸೌಕರ್ಯ ತೆಗಿಬೇಕು.
ಅದು ಗಾಡಿ ಸ ಇದು ನಮ್ಮ ಮಂದ್ಯಾಗ ಮಾಡ್ತಾರೆ, ಗಾಡಿ ಇಪ್ಪ ದಂಧೆ ಮಾಡತ್ತಾರೆ ರೀ.
ಹಾಂ ಸರ್.
ಈಗ ನಾ ದಂಧೆ ಮಾಡ್ತೀನಿ, ನನಗೆ
ಭಾಳ ಸಮಸ್ಯೆ
ರೋಣ ರೋಣ ಸರ್. ಗೊತ್ತಲ್ಲ ರೋಣ ನಿಮಗೆ?
ಹೌದು ಹೌದು ಸರ್, ರೋಣ.
ನಿಮಗೆ ಗಿರೀಶ್ ಗೊತ್ತಿರ್ಬೇಕು,
ಹಾಂ, ಗೊತ್ತು ಸರ್, ಅಗ್ನಿ ಗಿರೀಶ್.
ನಮ್ಮ ಬೀಗರವ್ರು.
ಏನು ಸರ?
ನಮ್ಮ ಬೀಗ್ರ
ಬೀಗ್ರೇನು ಸರ? ಹಾಂ, ಅವರು ಅದಾವಲ್ಲ ಸರ್ ಮತ್ತೆ ಈಗ.
ಅವರು ಸಿದ್ದೇಶ್ವರ ಪಾಟೀಲ್.
ಹಾಂ, ಹ್ಞೂ ರೀ.
ಒಬ್ಬ ಶರಣ ಶರಣಗೌಡ ಗಿರಿಜಿ.
ಹಾಂ ಹಾಂ, ಹೌದು ಹೌದು ಸರ್.
ಇವೆಲ್ಲ ನಮ್ಮ ಬೀಗರು. ಅವ್ರದ್ದು ಭಾಳ ದಂಧೆ ಮೊದಲು.
ಹೌದಾ ಸರ್? ಹಾಂ ಹಾಂ ಹಾಂ. ಈಗ ಬಿಟ್ರೇನು ರೀ?
ಬಿಟ್ಟೆ 2 ವರ್ಷ, 3 ವರ್ಷ, 2 ವರ್ಷ.
CPI ಬಿಡಲ್ಲ ಅವ್ರು ಶಾಸಕರು, ಅವ್ರು ಹೇಳಿದ್ರೆ ಬಿಡಲ್ಲ ಅನ್ರಿ ಅವ್ರು CPI PSI ಮೊದ್ಲೇ.
ಹಾಂ.
ಈಗ ಶಾಸಕರು ಅವ್ರು ಹೇಳಿದ್ರೆ ಅವ್ರು ಬಿಡಲ್ಲ ಅನ್ರಿ ಸರ್ ಬಸ್ತಿ.
ಈಗ ಹೇಳಂಗಿಲ್ಲ, ಎಲ್ಲರಿಗೂ ಮುಟ್ತೈತೆ ಹೇಳ್ರಿ.
ಏನು ಸರ್ ಎಲ್ಲರಿಗೂ?
ಎಲ್ಲರಿಗೂ ಮುಟ್ತೈತೆ ಸರ್ ಅದು.
ಅವ್ರ ಜಂಜಟ್ ಭಾಳ ಐತೆ ಬಿಡಿ ಸರ್, ಅವ್ರ ಪಗಾರ ಇರೋದು. ಈಗ ಅನುಕೂಲ ಅನುಕೂಲ ಮಾಡ್ತೀರಿ ಸರ್ ನೀವು?
ಒಬ್ರು ಐತ್ರಿ, ನೀವು ಈಗ ಸ್ವಲ್ಪ ಟೈಟ್ ಮಾಡ್ಬೇಕು ಅಷ್ಟೇ ಹೇಳ್ತೀನಿ ನಾನು.
ಏ ಮಾಡಿ ಸರ್, ನಾವು ಯಾವುದಕ್ಕೂ ಒಳ್ಳೆ ದಾಖಲೆ ಕೊಡಲ್ಲ ರೀ, ಆಮ್ಯಾಗ ಯಾರಿಗೂ ಹೆದರಲ್ಲ ರೀ, ಮಾಡೇ ಮಾಡ್ತೀವಿ ಸರ್.
ನೀವು ಟೈಟ್ ಮಾಡಿದ್ರೆ ಹೇಳ್ತೀನಿ, ಇನ್ನೂ ಭಾಳ ಚಂದ ಆಕೈತಿ.
ಎಲ್ಲ ಆಗ್ತೀವಿ ಸರ್, ಡೈಲಿ ರೆಗ್ಯುಲರ್ ಈಗ ಓವರ್ಲೋಡ್ ಬರ್ತಾರೆ ಸರ್ ಡೈಲಿ, ಅವ್ರು ಎಬ್ಯೂಸ್ ಮಾಡ್ತಿಲ್ಲ ಏನಿಲ್ಲ ರೀ.
ಹ್ಞೂ. ಭಾಳ ಭಾಳ ನಿಧಾನ ಹೊಟ್ಟೆ ಆಯ್ತು ನಮ್ಗೆ, ಸ್ವಲ್ಪ ಸ್ವಲ್ಪ ಡಿಸ್ಟರ್ಬ್ ಕಂಟ್ರೋಲ್ ಮಾಡ್ತೀರಿ.
ಮಾಡ್ತೀವಿ ಮಾಡ್ತೀವಿ, ಹ್ಞೂ.
ಹುಷಾರ, ನೀವು ಹುಷಾರ, ನೀವು ಮಾಡೋದೇ ಬಂದ್ರಿ.
ಹಾಂ, ಓಕೆ ಓಕೆ ಸರ್. ಏನು ನಾವು ನಿಮ್ಮ ಸಂಘಟನೆ ಬೆಂಬಲ ಐತ್ರಿ ನಮಗೆ, ನಾವು ಸಂಘಟನೆ ಮಾಡ್ಕೊಂತ ಬಂದೀವಿ ರೀ.
ಸಂಘಟನೆ ಮಾಡಿರಿ.
ಹೌದು ಹೌದು, ನಮ್ಮ ಸಂಘಟನೆ ಐತ್ರಿ, ಹಿಂದೆ ಸಂಘಟನೆ ಬೆಂಬಲ.
ಯಾವ ಸಂಘಟನೆ?
ಹಂಗಾಗಿ ನಮ್ಮ ಇದು ರೀ ಅಂಬೇಡ್ಕರ್ ವಾದ DYSP.
ಸಂಘಟನೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ.
ಹಾಂ, ನಮ್ಗೆ ಯಾಕಂದ್ರೆ ನಾವು ಭಾಳ ವರ್ಷ ಆತು ರೀ ಸಂಘಟನೆ ಮಾಡ್ಕೊಂತ ಬಂದು.
ಸಂಘಟನೆ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಯೂಟ್ಯೂಬ್ ಮಾತ್ರ ಭಾಳ ಲೈಕ್ ಆಗೈತೆ ನನಗೆ.
ಹೌದು ಸರ್, ಎಲ್ಲರೂ ಭಾಳ ಕಮೆಂಟ್ ಹಾಕತ್ತಾರೆ ಸರ್ ಎಲ್ಲವೂ.
ಭಾಳ ಲೈಕ್ ಬರತ್ತವು ಮತ್ತು ಕಮೆಂಟ್ ಬರತ್ತವು, ಚಲೋ ಆತು.
ಹಾಂ,
ರೋಡ್ ಯಾರು ಮಾಡೋರು ಇವ್ರು, ನೀವು ಮಾಡಿದ್ರೆ ಚಲೋ ಆತು.
ನಾವು ಮಾಡೀವಿ ಸರ್ ಸಾಕಷ್ಟು ಉಸ್ಕಿನೂ ಪಸ್ಕಿನೂ. ನಾವು ಒಂದು ಭೀಮ ಧ್ವನಿ ನ್ಯೂಸ್ ಚಾನಲ್ನಾಗ ಇತ್ತಲ್ಲ ರೀ, ಅವೆಲ್ಲ ಹಾಕೀವಿ ಸರ್. ಡೈರೆಕ್ಟ್ ಪವರ್ ಪಾಯಿಂಟಿಗೆ ಹೋಗಿದ್ದಿಲ್ಲ ರೀ ಅದು. ಆರಾಮದಿರಾ ಸರ್?
ಆರಾಮದಿ, ಆರಾಮ. ಬಂದ್ರೆ ಭೇಟಿ ಹಾಕಿ ನಿಮ್ಮನ್ನ ವೈಯಕ್ತಿಕವಾಗಿ ಭೇಟಿ ಹಾಕಿ ನಾನು.
ಸರಿ ಸರ್, ಓಕೆ ಸರ್.
ಯಾಕೆ ನೀವು ನಮ್ಮ ಜನಕ್ಕೆ ನೋಡೋದು
ಸರಿ ಸರ್.